Hi, hello friends, welcome back to Mansi MS Fashion. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಈ ಒಂದು ಕಲೆಕ್ಷನ್ಸ್ ನೋಡ್ಬೋದು, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ನೆಕ್ಲೆಸ್ ಕಲೆಕ್ಷನ್ಸ್ ಆಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಕಲೆಕ್ಷನ್ಸ್ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದೇನೆ ಫ್ರೆಂಡ್ಸ್. ನೀವು ಶಾಪನ್ನು ವಿಸಿಟ್ ಸಹ ಮಾಡ್ಬೋದು, ಇಲ್ಲ ಕಾಂಟ್ಯಾಕ್ಟ್ ಮಾಡಿ ಕೂಡ ಶಿಪ್ಪಿಂಗ್ ಕೂಡ ಮಾಡ್ತಾರೆ. ಈ ಒಂದು ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಹೋಗ್ಬೋದು. 18 ಗ್ರಾಮಿಂದ 16 ಗ್ರಾಮಲ್ಲಿ ಇರ್ತಕ್ಕಂಥ ಒಂದು ನೆಕ್ಲೆಸ್ ಕಲೆಕ್ಷನ್ಸ್ ಆಗಿರುತ್ತೆ. ಒಂದೊಂದು ನೋಡ್ತಾ ಹೋಗಿ ನೀವು. ಹೆವಿ ವೆಯ್ಟ್ ಇದ್ರೂ ಸಹ ಅದಕ್ಕೆ ವೆಯ್ಟಿಗೆ ತಕ್ಕನಾಗಿರ್ತಕ್ಕಂಥ ಒಂದು ಜ್ಯುವೆಲರೀಸ್ ಅಂತ ಹೇಳ್ಬೋದು. ಈ ಬೀಡ್ಸನ್ನು ಅಷ್ಟೇ ಎಲ್ಲ ಡಿಫ್ರೆಂಟಾಗಿ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಡಬಲ್ ಲೇಯರ್ ನೆಕ್ಲೆಸ್ ಸಹ ಇದರಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ನೋಡ್ತಾ ಹೋಗ್ಬೋದು. ನೀವು ಬೇಕಂದರೆ ನಿಮಗೆ ಯಾವ ಬೀಡ್ಸನ್ನು ಇಷ್ಟ ಆಗುತ್ತೋ ಆ ಬೀಡ್ಸನ್ನು ಯೂಸ್ ಮಾಡ್ಕೊಬೋದು, ತಗೋಬೋದು ಯೂಸ್ ಮಾಡಿರೋದನ್ನ. ಬ್ಯಾಕ್ ಚೈನ್ ಇಲ್ಲ ಫ್ರೆಂಡ್ಸ್, ನೀವು ಬೇಕಂದರೆ ಇನ್ಕ್ಲೂಡ್ ಮಾಡ್ಕೋಬೋದು. ಒಂದು 4-5 ಗ್ರಾಮ್ಸಿಗೆಲ್ಲ ಬ್ಯಾಕ್ ಚೈನ್ ಬರುತ್ತೆ, ಚೆನ್ನಾಗಿರುತ್ತೆ. ಬ್ಯಾಕ್ ಚೈನ್ ಇದ್ರೇ ಅದು ಗೋಲ್ಡ್ ಅಂತ ಅನ್ನಿಸ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಇವಾಗ ಹೆವಿ ಇರೋದ್ರಿಂದ, ಸ್ವಲ್ಪ ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ ಬ್ಯಾಕ್ ಚೈನಿಗೆ ಹೋದರೆ ಅದಕ್ಕೂ ಸಹ ಇದು ಚಾರ್ಜಸ್ ಆಗುತ್ತೆ ಅಂತ ಥ್ರೆಡ್ಡನ್ನೇ ಯೂಸ್ ಮಾಡಿರ್ತಾರೆ ಫ್ರೆಂಡ್ಸ್ ಜಾಸ್ತಿ. ಎಲ್ಲ ಕಲೆಕ್ಷನ್ಸ್ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದು. ಈ ಒಂದು ಕಲೆಕ್ಷನ್ಸ್ ಬಂದು ನಂದಿ ಜ್ಯುವೆಲರ್ಸ್ ಅವ್ರದ್ದು 12.5 ಗ್ರಾಮಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಪಿಕಾಕ್ ಡಿಸೈನನ್ನು ಯೂಸ್ ಮಾಡ್ಕೊಂಡು ಮಾಡಿರ್ತಾರೆ. ಹ್ಯಾಂಗಿಂಗ್ ಆಗಿ ನಮಗೆ ಬಿಡಿ ಮುತ್ತನ್ನೇ ಕೊಟ್ಟಿರ್ತಕ್ಕಂಥದ್ದು. ವೇರ್ ಮಾಡಿದ್ರೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತಲೂ ನೀವು ನೋಡ್ತಾ ಇದ್ದೀರಾ. ತುಂಬ ಪ್ರಿಟ್ಟಿಯಾಗಿದೆ ಫ್ರೆಂಡ್ಸ್. 12.5 ಗ್ರಾಮಿಗೆ ಹೆವಿ ಲುಕ್ ಕೊಡ್ತಕ್ಕಂಥ ಒಂದು ಜ್ಯುವೆಲರಿ ಆಗಿರುತ್ತೆ. ಬೀಡ್ಸನ್ನು ಸಹ ಯೂಸ್ ಮಾಡಿದ್ದಾರೆ, ನೋಡ್ಬೋದು. ಈ ಒಂದು ಕಲೆಕ್ಷನ್ಸ್ ಸಹ ನಂದಿ ಜ್ಯುವೆಲರ್ಸ್ ಅವ್ರದ್ದು 16.5 ಗ್ರಾಮ್ ಇದೆ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿನೇ ಇದೆ, ಇನ್ನೊಂದು 100 ಗ್ರಾಮ್, 100 ಮಿಲಿ ಗ್ರಾಮ್ ಅಷ್ಟು. ಪಿಕಾಕ್ ಡಿಸೈನ್ ಕೊಟ್ಟಿರ್ತಕ್ಕಂಥದ್ದು. ಮಧ್ಯದಲ್ಲಿ ಲಕ್ಷ್ಮೀ ಅಮ್ಮನವ್ರನ್ನೇ ಯೂಸ್ ಮಾಡಿದ್ದಾರೆ. ಹ್ಯಾಂಗಿಂಗ್ ಆಗಿ ಗ್ರೀನ್ ಬೀಡ್ಸನ್ನು ಯೂಸ್ ಮಾಡಿರ್ತಕ್ಕಂಥದ್ದು. ಚೆನ್ನಾಗಿದೆ ಫ್ರೆಂಡ್ಸ್ ಟೋಟಲಿ ಇದು. ನೆಕ್ಸ್ಟ್ ಇದು ಬಂದು ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರದ್ದು ಚಾಂದ್ ಬಾಲಿ ಥರ ಡಿಸೈನ್ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಪಾಲಿಶಿಂಗ್ ಡಿಫ್ರೆಂಟ್ ಆಗಿದೆ. ಎಲಿಫೆಂಟನ್ನು ಎಲ್ಲ ಯೂಸ್ ಮಾಡಿದ್ದಾರೆ. ಮೆರೂನ್ ಕಲರ್ ಬೀಡ್ಸನ್ನು ಅಲ್ಲಲ್ಲಿ ಯೂಸ್ ಮಾಡಿದ್ದಾರೆ, ನೋಡ್ಬೋದು. ಫ್ಲವರ್ ಡಿಸೈನ್ ಕೊಟ್ಟಿರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನೇ ಕೊಟ್ಟಿದ್ದಾರೆ ಫ್ರೆಂಡ್ಸ್. 22 ಗ್ರಾಮು 900 ಮಿಲಿ ಇರ್ತಕ್ಕಂಥದ್ದಾಗಿರುತ್ತೆ. ಬೇಕಂದರೆ ಶಾಪನ್ನು ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಈ ಒಂದು ಕಲೆಕ್ಷನ್ಸ್ ಬಂದು ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದು ಅಪ್ರಾಕ್ಸಿಮೇಟ್ಲಿ 11 ಗ್ರಾಮಲ್ಲೇ ಇರ್ತಕ್ಕಂಥದ್ದಾಗಿರುತ್ತೆ. ಲಕ್ಷ್ಮೀ ಅಮ್ಮನವರ ಒಂದು 5 ಪೆಂಡೆಂಟನ್ನು ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್ ಇದಕ್ಕೆ, ಮಧ್ಯದಲ್ಲಿ ನೋಡ್ಬೋದು. ಮತ್ತು ನಮಗೆ ಕೇಸರಿ ಕಲರ್ ಒಂದು ಮಣಿನ ಹ್ಯಾಂಗಿಂಗ್ ಆಗಿ ಕೊಟ್ಟಿರ್ತಕ್ಕಂಥದ್ದು. ಗ್ರೀನ್ ಬೀಡ್ಸು, ಪಿಂಕ್ ಬೀಡ್ಸನ್ನು ಸಹ ಯೂಸ್ ಮಾಡಿದ್ದಾರೆ ಇದರಲ್ಲಿ. ಈ ಒಂದು ಕಲೆಕ್ಷನ್ಸ್ ನಾನು ಸ್ಟಾರ್ಟಿಂಗಲ್ಲೇ ನೋಡಿದಿರ ಫ್ರೆಂಡ್ಸ್. ಇದು ಬಂದು 10 ಗ್ರಾಮ್, 10 ಗ್ರಾಮು 900 ಮಿಲಿ 11 ಗ್ರಾಮ್ ಇರ್ತಕ್ಕಂಥದ್ದು. ಅಟ್ರಾಕ್ಷನ್ ಏನಪ್ಪ ಅಂದರೆ ಹ್ಯಾಂಗಿಂಗ್ ಆಗಿ ಸ್ಕೈ ಬ್ಲೂ ಕಲರ್ ಒಂದು ಬೀಡ್ಸನ್ನು ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್. ಅದೇ ಇದರ ಅಟ್ರಾಕ್ಷನ್ನು, ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಷ್ಟೇ.
ಈ ಒಂದು ಕಲೆಕ್ಷನ್ಸ್ ಬಂದು 15 ಗ್ರಾಮ್ 900 ಮಿಲಿನಲ್ಲಿ ಇರ್ತಕ್ಕಂಥದ್ದು, ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದು. ಪೂರ್ತಿ ಡಿಸೈನನ್ನು ಲಕ್ಷ್ಮೀ ಅಮ್ಮನವರ ಒಂದು ಡಿಸೈನ್ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಪಿಕಾಕ್ ಡಿಸೈನು ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲ್ನೇ ಕೊಟ್ಟಿರ್ತಕ್ಕಂಥದ್ದು, ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದು. ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೆಕ್ಸ್ಟ್ ಈ ಕಲೆಕ್ಷನ್ಸು ಅಷ್ಟೇ, ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದು. 25 ಗ್ರಾಮು 800 ಮಿಲಿನಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಲಕ್ಷ್ಮೀ ಅಮ್ಮನವರ ಡಿಸೈನು ಮತ್ತು ಮಾವಿನಕಾಯಿ ಡಿಸೈನ್ ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್, ನೀವು ನೋಡ್ಬೋದು. ಹೆವಿಯಾಗಿ ಇದ್ದರೂ ಸಹ ಅದು ಒಳ್ಳೆ ಲುಕ್ಕಿಂಗ್ ಕೊಡುತ್ತೆ ಫ್ರೆಂಡ್ಸ್. ಒಂದನ್ನೇ ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಬೀಡ್ಸನ್ನು ಸಹ ಯೂಸ್ ಮಾಡಿದ್ದಾರೆ, ಮುತ್ತು ಎಲ್ಲ. ಈ ನೆಕ್ಲೆಸ್ ಕೂಡ ನಮಗೆ 13 ಗ್ರಾಮ್ 800 ಮಿಲಿನಲ್ಲಿ ಇರ್ತಕ್ಕಂಥದ್ದು, ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರದ್ದೇನೆ. ಲಕ್ಷ್ಮೀ ಅಮ್ಮನವರ ಪೆಂಡೆಂಟಿಗೆ ಹ್ಯಾಂಗಿಂಗ್ ಆಗಿ ಗ್ರೀನ್ ಬೀಡ್ಸನ್ನು ಕೊಟ್ಟಿರ್ತಕ್ಕಂಥದ್ದು. ಮಾವಿನಕಾಯಿ ಡಿಸೈನನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಈ ಕಲೆಕ್ಷನ್ ಸಹ ನಮಗೆ 15 ಗ್ರಾಮ್ 700 ಮಿಲಿನಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಫ್ಲವರ್ ಡಿಸೈನ್ ನೋಡ್ಬೋದು ನೀವು. ಲಕ್ಷ್ಮೀ ಅಮ್ಮನವರ ಪೆಂಡೆಂಟ್ ಕೊಟ್ಟಿದ್ದಾರೆ. ಒಂಥರ ಡಬಲ್ ಲೇಯರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೆವಿ ಲುಕ್ ಕೊಡ್ತಾ ಇದೆ. ಒಂದು 15 ಗ್ರಾಮಿಗೆ ಜಾಸ್ತಿ ಇದೆ ಅಂತರ ಕಾಣಿಸ್ತಾ ಇದೆ, ಆ ಥರ ಇರ್ತಕ್ಕಂಥದ್ದು. ಇದು ಬಂದು ಚಿಕ್ಕ ಚಿಕ್ಕ ಲಕ್ಷ್ಮೀ ಅಮ್ಮನ ಕಾಸನ್ನ ಉಪಯೋಗಿಸ್ಕೊಂಡು ಮಾಡಿರ್ತಕ್ಕಂಥದ್ದು. 19 ಗ್ರಾಮು 300 ಮಿಲಿನಲ್ಲಿ ಇದೆ ಫ್ರೆಂಡ್ಸ್. ಇದು ಪಾಲಿಶಿಂಗ್ ಸ್ವಲ್ಪ ಮಾಮೂಲಿ ಗೋಲ್ಡ್ ಪಾಲಿಶಿಂಗೇ ಇದೆ, ಏನು ಡಿಫ್ರೆಂಟ್ ಇಲ್ಲ, ಆ್ಯಂಟಿಕ್ ಥರ ಏನಿಲ್ಲ. ಬೀಡ್ಸನ್ನು ಸಹ ಮೆರೂನ್ ಕಲರ್ ಯೂಸ್ ಮಾಡಿರ್ತಕ್ಕಂಥದ್ದು. ಲಕ್ಷ್ಮೀ ಅಮ್ಮನವ್ರ ಪೆಂಡೆಂಟನ್ನು ಮಧ್ಯದಲ್ಲಿ ಯೂಸ್ ಮಾಡಿದ್ದಾರೆ. ಆ ಸೈಡ್ ಈ ಸೈಡು ಒಂಥರ ಎಲೆ ಶೇಪಲ್ಲಿ ಇರ್ತಕ್ಕಂಥ ಕಾಸನ್ನು ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಬ್ಯಾಕ್ ಚೈನ್ ಇಲ್ಲ, ಬ್ಯಾಕ್ ಚೈನ್ ಬೇಕಂದರೆ ನೀವು ಇನ್ಕ್ಲೂಡ್ ಮಾಡ್ಕೋಬೋದು ಫ್ರೆಂಡ್ಸ್. ಬೇಕಂದರೆ ಶಾಪನ್ನು ವಿಸಿಟ್ ಮಾಡಿ. Thank you for watching.